ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ pooja ಮಾತಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ 6 month pregnancy journey ಹೇಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆನೇ ಬಾದಾಮಿ ನೆನೆಸಿಟ್ಟಿರೋ ಬಾದಾಮಿನ ತಿಂದ್ಬಿಡ್ತೀನಿ. ಸೊ ಹಂಗೆ ಅದಾಗಿ 10 ನಿಮಿಷ ಇಲ್ಲ ಕಾಲು ಗಂಟೆ ಆದಮೇಲೆ ನಾನು ಟೀ ಇಲ್ಲ ಕಾಫಿ, ಬ್ರೆಡ್ ಇಲ್ಲ ಬಿಸ್ಕೆಟ್ ಏನಾದರೂ ಒಂದು ತೊಗೊತಾ ಇರ್ತೀನಿ. ಯಾಕಂದರೆ ಮೊದಲಿನ ಥರ ನನಗೆ ಏನು ಹಾಗೆ ಬೇಗ ಎದ್ದು ಮಾಡ್ಕೊಳಕ್ಕಾಗಲ್ಲ. ಸೊ ಪ್ರೆಗ್ನೆಂಟ್ ಆಗಿರೋದ್ರಿಂದ ತುಂಬಾ ಹೊಟ್ಟೆ ಹಸಿವು ಸುಸ್ತು ಆಗ್ತಾಯಿರುತ್ತೆ. ಹಾಗಾಗಿ ನಾನು ಫಸ್ಟು ಏನಾದರೂ ತಿಂದ್ಬಿಟ್ಟು ಆಮೇಲೆ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೇಗನೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೇ ಎದ್ದೊಳ್ತೀನಿ. ಆದರೆ ನನಗೆ ಬೆಳಗ್ಗೆ ರಿಷಿ ಸ್ಕೂಲ್ ಇರೋದ್ರಿಂದ ಅವಳನ್ನ ರೆಡಿ ಮಾಡಿ ಅವಳಿಗೆ ಲಂಚ್ ಬಾಕ್ಸ್ ಕಟ್ಟಿ ಕಳ್ಸೋದಕ್ಕೆ ನನಗೆ ಟೈಮ್ ಆಗ್ತಿದೆ. ಸೊ ಹಾಗಾಗಿ ನನಗೇನು ಪೂಜೆ ಮಾಡೋಕ್ಕೆಲ್ಲ ಆಗ್ತಾಯಿಲ್ಲ ಬೆಳಗ್ಗೆ ಹೊತ್ತು. ಹಾಗಾಗಿ ನಮ್ಮ ಯಜಮಾನ್ರೆ ಸ್ವಲ್ಪ ಮಾಡ್ಕೊತಿದ್ದಾರೆ. ಹಂಗೆ ಇವತ್ತು ಟಿಫನಿಗೆ ನಾನು ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಮ್ಮ ರಿಷಿಗೇನೆ ಸ್ವಲ್ಪ ರೈಸ್ ಐಟಮ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಚಿತ್ರಾನ್ನ ಅವಳ ಫೇವ್ರೇಟ್ ಫುಡ್ಡು. ಹಾಗಾಗಿ ಸ್ವಲ್ಪ ಚಿತ್ರಾನ್ನನೇ ಮಾಡಿಕೊಡೋಣ, 3 ಟೈಮು ಸಹ ಊಟ ತಿಂತಾಳೆ ಅವಳು ಹಾಗಿದ್ರೆ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿಕೊಡ್ತಾಯಿದ್ದೀನಿ. ತುಂಬ ಇಷ್ಟಪಟ್ಟು ತಿಂತಾಳೆ. ಈಗ ಬೆಳಗ್ಗೆ ಸ್ಕೂಲಿಗೆ ಹೋಗ್ಬೇಕಾದ್ರೂ ತಿನ್ನಿಸ್ತೀವಿ, ಮತ್ತು ಬಾಕ್ಸ್ ಕಟ್ಟಿರ್ತೀನಲ್ಲ ಆವಾಗ ಸ್ವಲ್ಪ ಸ್ಕೂಲಲ್ಲಿ ಈಗ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಬಾಕ್ಸ್ ಖಾಲಿನೇ ಮಾಡ್ತಾಯಿಲ್ಲ ಅವಳು, ಯಾಕೋ ಊಟನೇ ತಿನ್ನೋದು ಬಿಟ್ಬಿಟ್ಟಿದ್ದಾಳೆ. ಸೊ ಅದೊಂದು ಸ್ವಲ್ಪ ಬೇಜಾರು. ಅದಕ್ಕೆ ಅವಳ ಫೇವ್ರೇಟ್ ಫುಡ್ ಮಾಡಿಕೊಟ್ರೆ ತಿಂತಾಳೇನೋ ಅಂತ ಅಂದ್ಬಿಟ್ಟು ನಾನು ಇವತ್ತು ಚಿತ್ರಾನ್ನ ಮಾಡಿ ಬಾಕ್ಸ್ಗೆ ಕಟ್ಟಿದ್ದೆ. ಹಾಗೆ ನಾನು ರೆಡಿ ಮಾಡಿಕೊಟ್ಟಿದ್ನಲ್ಲ, ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ಸೊ ಇವತ್ತು ಈ ಥರ ವಾರ ಆಗಿತ್ತು ನಮ್ಮ ಮನೆಯಲ್ಲಿ. ಹಾಗೆ ನಮ್ಮ ಯಜಮಾನ್ರು ರಿಷಿನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದರು. ಸೊ ಚಿತ್ರಾನ್ನಕ್ಕೆ ಏನೂ ಇರಲಿಲ್ಲಲ್ಲ, ಸ್ವಲ್ಪ ಬೋಂಡ ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪಿತ್ತು, ಫ್ರೆಶ್ ಆಗಿತ್ತು. ಸೊ ಬೋಂಡ ಮಾಡೋಕ್ಕೆ ಅಂತಲೇ ಎತ್ತಿಟ್ಟಿದ್ದೆ, ಹಾಕ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ಯೂಸ್ ಮಾಡಲ್ಲ ಜಾಸ್ತಿ. ಏನಪ್ಪ ಅಂದರೆ ಬೋಂಡಕ್ಕೆಲ್ಲ ತೆಗೆದು ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ಅಚ್ಕಾರದ ಪುಡಿನೇ ಯೂಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಕಲಸಿಟ್ಟೆ. ರಿಷಿಕಂಗೆ ಹಂಗೆ ಬಾಕ್ಸು ಕೂಡ ಫಿಲ್ ಮಾಡಿ ಅವಳಿಗೂ ಬಾಕ್ಸ್ ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ಅವ್ರಿಗೆ ಬೋಂಡ ಹಾಕ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಬೋಂಡಕ್ಕೆ ರೆಡಿ ಮಾಡಿ ಬೋಂಡ ಹಾಕ್ಕೊಡ್ತಾಯಿದ್ದೀನಿ. ಬೆಳಗಿನ ಟಿಫನ್ನು ಚಿತ್ರಾನ್ನಕ್ಕೆ ಬೋಂಡ ಮತ್ತು ಚಟ್ನಿ ಮಾಡಿದರೂ ತುಂಬ ಚೆನ್ನಾಗಿರ್ತಿತ್ತು. ಸೊ ನನ್ನ ಕೈಯಲ್ಲಿ ಆಗ್ತಿರ್ಲಿಲ್ಲ ಚಟ್ನಿ ಎಲ್ಲ ಮಾಡೋಕ್ಕೆ. ಹಂಗೆ ರಿಷಿ ಸ್ಕೂಲಲ್ಲಿ ಗ್ರೀನ್ ಡೇ ಇದ್ದಿದ್ದರಿಂದ ಅವಳನ್ನ ರೆಡಿ ಮಾಡಿ ಕಳ್ಸೋದೇ ಸ್ವಲ್ಪ ಟೈಮ್ ಆಗೋಗಿತ್ತು. ಎಲ್ಲ ಗ್ರೀನ್ ಏನಾದರೂ ಟಾಯ್ಸ್ ಕೊಟ್ಟು ಕಳಿಸಿ, ಇಲ್ಲಾಂದರೆ ಥಿಂಗ್ಸ್ ಕೊಟ್ಟು ಕಳಿಸಿ ಅಂತ ಹೇಳಿದರು. ಗ್ರೀನ್ ಕಲರು ಅವಳನ್ನ ರೆಡಿ ಮಾಡಿ ಕಳಿಸ್ಬಿಟ್ಟು ಬಂದಿದ್ದೆ. ಬಂದಮೇಲೆ ಮನೆಯಲ್ಲಿ ತರಕಾರಿ ಸ್ವಲ್ಪ ಖಾಲಿಯಾಗಿತ್ತು ಅಂದ್ಬಿಟ್ಟು ತರಕಾರಿ ಎಲ್ಲ ತೊಗೊಂಬಂದಿದ್ರು. ನಾನು ಬಂದಿದ್ದ ತಕ್ಷಣವೇ ತೊಳೆದು ಎತ್ತಿಟ್ಕೋತೀನಿ. ನಾನೇನು ಉಪ್ಪು ಅರಿಶಿನ ಏನು ಹಾಕಿ ತೊಳೆದಿಟ್ಟಿರಲಿಲ್ಲ. ಈಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ನೀರಲ್ಲಿ ತೊಳೆದಿಡ್ತಾಯಿದ್ದೀನಿ. ಯಾಕಂದರೆ ನಾನು ಅಡುಗೆ ಮಾಡ್ಬೇಕಾದ್ರೆ ಮತ್ತೆ ಇನ್ನೊಂದು ಸಲ ಕ್ಲೀನ್ ಮಾಡ್ಕೋತೀನಲ್ಲ, ತೊಳ್ಕೊತೀನಲ್ಲ, ಹಾಗಾಗಿ ತೊಳೆದ್ಬಿಟ್ಟು ಬಟ್ಟೆ ಮೇಲೆ ಹಾರಾಕಿದ್ದೀನಿ. ತರಕಾರಿಗಳು ತಂದಿದ್ದ ತಕ್ಷಣವೇ ಅಟ್ಲೀಸ್ಟ್ ನೀರಲ್ಲಾದರೂ ತೊಳೆದಿಕ್ಕೊಂಡ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ತೊಳೆದಿಡ್ತಾಯಿದ್ದೀನಿ. ಆರಿದ ಮೇಲೆ ಎಲ್ಲ ಬಾಕ್ಸಿಗೆ ತುಂಬಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಾಕ್ಸು ಕೂಡ ತೊಳೆದು ಅದನ್ನು ಕೂಡ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಎತ್ತಿಡ್ತಾಯಿದ್ದೀನಿ. ಯಾಕಂದರೆ ಆ ತರಕಾರಿ ಹಾಕ್ತಾ ಹಾಕ್ತಾ ಅದೆಲ್ಲ ನೀರು ಬಿಟ್ಕೊಳ್ಳೋಂಗಾಗೋದು, ಬಾಕ್ಸೆಲ್ಲ ಗಲೀಜಾಗ್ತಿರುತ್ತೆ. ಸೊ ಅವಾಗವಾಗ ತೊಳ್ಕೊಂಬಿಟ್ರೆ ಏನು ಪ್ರಾಬ್ಲಮ್ ಆಗ್ತಿರಲ್ಲ ಅಂತ ಅಂದ್ಬಿಟ್ಟು. ಮತ್ತು ಹಳೇದು ಕೂಡ ಕ್ಯಾರೆಟ್ ಎಲ್ಲ ಇತ್ತು, ಅದನ್ನು ಕೂಡ ತುಂಬಿ ಇಟ್ಬಿಡೋಣ. ಫ್ರೆಶ್ಶಾಗಿ ಎಲ್ಲ ತರಕಾರಿನೂ ತೊಗೊಂಬಂದಿದ್ರು, ಎಲ್ಲ ತುಂಬಿಟ್ಕೊಂಡೆ. ಸೊ ಮಧ್ಯಾಹ್ನ ಮತ್ತು 10:30 11 ಗಂಟೆ ಅಷ್ಟೊತ್ತಿಗೆ ನಂಗೆ ಹೊಟ್ಟೆ ಹಸಿತಾ ಇರುತ್ತೆ. ಸೊ ಏನಾರು ಒಂದು ತಿಂತಾ ಇರಬೇಕು. ಡಾಕ್ಟ್ರು ಹೇಳ್ತಾಯಿದ್ರು ಜ್ಯೂಸ್ ಮಾಡ್ಕೊಂಡು ಕುಡಿತಾಯಿರು, ಇಲ್ಲ ಫ್ರೂಟ್ಸ್ ತಿಂತಾಯಿರು ಅಂತ. ಅದಕ್ಕೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ನಾನು ಕೆಂಪು ಕಲ್ಲು ಸಕ್ಕರೆನ ಯೂಸ್ ಮಾಡ್ಕೊತಿದ್ದೀನಿ. ಅದು ಬಾಡಿಗೆ ತುಂಬ ಒಳ್ಳೆಯದಲ್ವ, ಹಾಗಾಗಿ ಜ್ಯೂಸ್ ಮಾಡಿಕೊಂಡು ಕುಡಿದೆ. ನೆಕ್ಸ್ಟು ಮತ್ತು ನಾನು ಮಧ್ಯಾಹ್ನಕ್ಕೆ ಅಡುಗೆ ಸ್ಟಾರ್ಟ್ ಮಾಡಬೇಕಲ್ಲ, ಸೊ ಹಾಗಾಗಿ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊಳಕೆ ಕಾಳಿದ್ವು ಸ್ವಲ್ಪ ಮನೆಯಲ್ಲೇ ಮಾಡಿಟ್ಟಿದ್ದೆ, ಮೊಳಕೆ ಕಟ್ಟಿದ್ದೆ. ಸೊ ಹಾಗಾಗಿ ಆ ಕಾಳನ್ನ ಹಾಕ್ಕೊಂಡು ಮಸಾಲೆ ಸಾಂಬಾರು ಥರ ಮಾಡ್ಕೊಬಿಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಅಮ್ಮ ಮನೆಗೆ ಹೋದಾಗ ನನಗೆ ಸ್ವಲ್ಪ ತರಕಾರಿ ಕೊಟ್ಟಿದ್ದರು ನಮ್ಮ ಎದುರುಗಡೆ ಮನೆ ಆಂಟಿ. ಬದನೆಕಾಯಿ ಎಲ್ಲ ತುಂಬ ಚೆನ್ನಾಗಿತ್ತು. ಅವ್ರ ಮನೆ ಮುಂದೆ ಅಂಗಳದಲ್ಲಿ ಬೆಳೆಸ್ಕೊಂಡಿದ್ದಾರೆ, ಬೆಳೆದಿದ್ದಾರೆ ಎಲ್ಲ. ಬದನೆಕಾಯಿ ತುಂಬಾ ರುಚಿಯಾಗಿತ್ತು ನೋಡಿ. ಆಮೇಲೆ ಸಾಂಬಾರಿಗೆ ಏನೇನು ಬೇಕು ಅಂತ ಅಂದ್ಬಿಟ್ಟು ನಾನು ಮಾಮೂಲಿ ಈ ಸಾಂಬಾರು ಮಾಡೋದು ಖಾರದ ಪುಡಿ, ಸಾಂಬಾರು ಪುಡಿ ಮನೇಲೇ ಮಾಡಿಟ್ಕೊಂಡಿರ್ತೀನಲ್ಲ, ಅದನ್ನು ಹಾಕ್ಕೊತೀನಿ ನಾನು. ಕಾಯಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡು ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊತೀನಿ, ಸ್ವಲ್ಪ ಟೇಸ್ಟ್ ಕೊಡೋಕ್ಕಷ್ಟೆ. ನಾವು ಯಾವುದೇ ಸಾಂಬಾರು ಮಾಡಿದ್ರು ಮನೇಲಿ ಸಾಂಬಾರು ಪುಡಿ ಮಾಡಿಟ್ಕೊಂಡಿರ್ತೀನಿ ನಾನು. ಅವಾಗವಾಗ ಮಾಡೋಕ್ಕಾಗೋದಿಲ್ವಲ್ಲ, ಹಾಗಾಗಿ ಒಂದೇ ಸಲ ಮಾಡಿಟ್ಕೊಬಿಡ್ತೀವಿ. ಸಾಂಬಾರು ಪುಡಿ ಬೇರೆ ಖಾಲಿಯಾಗಿದೆ, ನಮ್ಮನೇಲಿ ಸಾಂಬಾರು ಪುಡಿ ಕೂಡ ಮಾಡಿಸ್ಬೇಕು. ಮಳೆಗಾಲ ಬೇರೆ ಸ್ಟಾರ್ಟ್ ಆಯಿತು, ಏನು ಮಾಡೋದು, ಯಾವಾಗ ಮಾಡಿಸೋದು ಒಂದು ಗೊತ್ತಾಗ್ತಿಲ್ಲ. ಸೊ ಈಗ ಪ್ರೆಗ್ನೆಂಟ್ ಇರೋದ್ರಿಂದ ನಾನು ಡೆಲಿವರಿ ಅಷ್ಟೊತ್ತಿಗಾದರೂ ಮಾಡಿಸ್ಕೊಬಿಡ್ಬೇಕು, ಇಲ್ಲಾಂದರೆ ಆಮೇಲೆ ಮಾಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಸೊ ಹಂಗಾಗಿ ಇವಾಗ ಎಷ್ಟಾಗುತ್ತೋ ಅಷ್ಟು ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಂದಿದ್ದೀವಿ. ನೋಡೋಣ, ಬಿಸಿಲು ಬಂದಾಗ ಹಾಕ್ಬಿಟ್ಟು ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಆ ಮೊಳಕೆ ಕಾಳು ತಿನ್ನೋದು ತುಂಬಾ ಒಳ್ಳೆಯದು ಪ್ರೆಗ್ನೆನ್ಸ್ ಲೇಡೀಸು ಅಂತ ಹೇಳ್ತಾ ಇರ್ತಾರೆ ಡಾಕ್ಟರ್ಸು. ಸೊ ಹಾಗಾಗಿ ನಾನು ಹೋದಾಗ ನಮ್ಮ ಡಾಕ್ಟರು, ನಾನು ಚೆಕ್ ಮಾಡಿಸ್ತೀನಲ್ಲ, ಅವರು ಅದನ್ನೇ ಹೇಳ್ತಾಯಿದ್ರು, ಮೊಳಕೆ ಕಾಳು, ಫ್ರೂಟ್ಸು, ತರಕಾರಿ ಎಲ್ಲ ತಿನ್ನು, ತುಂಬಾ ಒಳ್ಳೆಯದು ಅಂತ. ಸೊ ಹಾಗಾಗಿ ನಾನು ಮನೆಗೆ ಈ ಥರ ಎಲ್ಲ ತರಿಸಿಟ್ಕೊಂಡಿರ್ತೀನಿ. ಬೇಕು ಅಂದಾಗ, ನನಗಿಷ್ಟ ಅಂದಾಗ ನಾನು ಮಾಡ್ಕೊಂಡು ತಿಂತೀನಿ. ಯಾಕಂದರೆ ಈ ಟೈಮಲ್ಲಿ ಯಾರಾದರೂ ಮಾಡಿಕೊಟ್ರೆ ತಿನ್ನಬೇಕು ಅಂತ ಅನಿಸ್ತಿರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಮಗೇನು ಇಷ್ಟ ಆಗುತ್ತೋ ಅದನ್ನೇ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ಮಸಾಲೆ ಸಾಂಬಾರು ಮಾಡ್ಕೊಂಡಿದ್ದೆ. ಇದೊಂದು ಸ್ವಲ್ಪ ನನಗೆ ಮುದ್ದೆ ತಿನ್ನೋಕ್ಕೆ ಈಸಿ ಆಗುತ್ತೆ. ರೈಸು ಕೂಡ ತುಂಬ ಜಾಸ್ತಿ ತಿನ್ನಬೇಡ ಅಂತ ಹೇಳಿದ್ದಾರೆ. ಹೊಟ್ಟೆ ಹಸ್ದಾಗೆಲ್ಲ ರೈಸೇ ತಿಂತಾ ಇರಬಾರ್ದು, ವೆಯ್ಟ್ ಆಗುತ್ತೆ, ಬಟ್ ಆದರೆ ಸ್ಟ್ರೆಂತ್ ಇರಲ್ಲ ಅಂತ ಅಂದರು. ಹಾಗಾಗಿ ನಾನು ಸಾಂಬಾರು ಕೂಡ ತುಂಬ ಚೆನ್ನಾಗಾಗಿತ್ತು. 2 ವಿಸಿಲ್ ಹಾಕ್ಸಿದ ಮೇಲೆ ತುಂಬ ಚೆನ್ನಾಗಾಗಿತ್ತು. ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತಲ್ಲ ಮುದ್ದೆ, ಹಾಗಾಗಿ ಮುದ್ದೆ ಮಾಡಿಕೊಂಡು ತಿಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದೆ. ಅಷ್ಟೊತ್ತಿಗೆ ಪಾಪು ಬಂದಳು. ಬಂದ ಮೇಲೆ ಸ್ವಲ್ಪ ಹೊತ್ತು ಮಲಗಿಸ್ಬಿಡ್ತೀನಿ ಅವಳನ್ನ. ಮಲಗಿಸಿದ್ದಾದಮೇಲೆ ಅವಳಿಗೆ ಚಿತ್ರಾನ್ನ ನಾವತ್ತು ಮಾಡಿರ್ತೀವಿ ಅಂದರೆ ಫುಲ್ ಡೇ ಬೇಕಾದರೆ ಚಿತ್ರಾನ್ನ ತಿಂದರೂ ತಿಂತಾ ಇರ್ತಾಳೆ. ಅವಳಿಗೆ ಅಷ್ಟು ತುಂಬ ಇಷ್ಟ. ಹಾಗಾಗಿ ಚಿತ್ರಾನ್ನನೇ ತಿನ್ನಿಸು ಅಂತ ಅಂದ್ಲು. ಮಲ್ಕೊಂಡಿದ್ಮೇಲೆ ಚಿತ್ರಾನ್ನ ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡೋಕೆ ಬಿಡ್ತೀನಿ. ಆಟ ಆಡಾದಮೇಲೆ ಹೋಮ್ವರ್ಕ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಆವಾಗ ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ಒಂದು 4 ಗಂಟೆ ಆಗಿತ್ತು. ಸೌತೆಕಾಯಿ ಇತ್ತು, ಅದನ್ನೇ ಕಟ್ ಮಾಡಿಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ದೀನಿ. ಹಾಗೆ ನನ್ನ ಮಗ್ಳಿಗೆ ಹೋಮ್ವರ್ಕ್ ಬರ್ಸೋದಿತ್ತು. ಸ್ವಲ್ಪ ಕಷ್ಟ, ಇನ್ನೂ ಫ್ರೀ ಕೆಜಿ ಅಲ್ವಾ, ಅವಳಿಗಿನ್ನೂ ಬರೆಯೋಕ್ಕೆ ಬರ್ತಾಯಿಲ್ಲ. ಈಗೀಗ ಕಲಿತಾ ಇದ್ದಾಳೆ. ನೋಡೋಣ ಎಷ್ಟು ಕಲಿತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ. ನಾನೇನಾದರೂ ಮೂಲೇಲಿ ಕೂತ್ಕೊಂಡ್ರೆ ಹೆಂಗೆ ಹೇಳ್ಕೊಡೋದೋ ಯೋಚನೆ ಮಾಡಬೇಕಾಗಿದೆ. ಹೋಮ್ವರ್ಕೆಲ್ಲ ಬರ್ಸಿದ ಮೇಲೆ ನಾನು ಸಂಜೆಗೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೀನ್ಸ್ ಎಲ್ಲ ಎತ್ತಿಟ್ಟಿದ್ದೆ. ಸೊ ನಮ್ಮನೇಲಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡ್ರೆ ನಮ್ಮ ಮಾವನಿಗೆ ಇಷ್ಟ ಆಗಲ್ಲ ಪಲ್ಯ ಎಲ್ಲ. ಸೊ ಅವರಿಗೆ ಬೇಯಿಸಿ ನೀರು ಎಲ್ಲ ಚೆಲ್ಲಿ ಮಾಡಿಕೊಟ್ರೆ ಇಷ್ಟಪಡ್ತಾರೆ. ಸೊ ಹಂಗಾಗಿ ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಬೇಯಿಸಿಟ್ಟಿರುವಂಥ ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಆ ಈರುಳ್ಳಿನೇ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಏನಕ್ಕೆ ಉಪ್ಪು ಜಾಸ್ತಿ ಹಾಕಲ್ಲ ಅಂತಂದರೆ, ನಾನು ಮೊದಲೇ ಬೀನ್ಸ್ ಬೇಯೋಕ್ಕೆ ಉಪ್ಪು ಹಾಕಿರ್ತೀನಲ್ಲ, ಹಾಗಾಗಿ ನಾನು ಜಾಸ್ತಿ ಹಾಕಕ್ಕೆ ಹೋಗಲ್ಲ.
ಈರುಳ್ಳಿಗೆ ಎಷ್ಟು ಬೇಕೋ ನೋಡಿಕೊಂಡು ಈರುಳ್ಳಿಗೆ ಮಾತ್ರ ಉಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟೆಲ್ಲ ಆದಮೇಲೆ ಸಂಜೆ ಟೈಮು ನನಗೆ ಸ್ವಲ್ಪ ಸಂಜೆ ಟೈಮು ಅಷ್ಟೇ ತುಂಬಾ ಹೊಟ್ಟೆ ಹಸಿತಿರುತ್ತೆ, ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ. ಸೊ ನಾನು 7:30 8 ಗಂಟೆ ಅಷ್ಟೊತ್ತಿಗೆ ಬೇಗನೆ ತಿಂದುಬಿಡ್ತೀನಿ. ಅದಕ್ಕೆ ಪಲ್ಯ ಮಾಡಿಕೊಂಡೆ. ನಾನು ಸ್ವಲ್ಪ ಪಲ್ಯಕ್ಕೆ ನಾವು ಸಾಂಬಾರು ಪುಡಿನೇ ಯೂಸ್ ಮಾಡಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಸೊ ಪಲ್ಯ ಆಗಿದ ತಕ್ಷಣ ಬಿಸಿ ಊಟ ತಿನ್ನೋಣ ಅಂತ ಅಂದ್ಬಿಟ್ಟು ಒಂದೇ ಒಂದು ಚಪಾತಿ ಮಾಡ್ಕೊಳ್ಳೋಣ, ರೈಸ್ ಜಾಸ್ತಿ ತಿನ್ನಬಾರ್ದು ಅಂತ ಹೇಳಿದಾರಲ್ಲ ಡಾಕ್ಟ್ರು, ಹಾಗಾಗಿ ಒಂದೇ ಒಂದು ಚಪಾತಿ ಮಾಡ್ಕೊಳ್ಳೋಣ, ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಪಲ್ಯ. ಕಾಯಿ ತುರಿ ಎಲ್ಲ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಸೊ ಒಂದೇ ಒಂದು ಚಪಾತಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಒಂದು ಚಪಾತಿನೂ ಕೂಡ ಮಾಡಿಕೊಂಡೆ. ರಾತ್ರಿ ಊಟ ಮುಗೀತು. ಅಂದರೆ ಸ್ವಲ್ಪ ರೈಸ್ ತಿಂತೀನಿ, ಚಪಾತಿ ಒಂದು ತಿಂತೀನಿ. 8 ಗಂಟೆಗೆ ಊಟ ಮಾಡಿದ್ರೆ 9, 9:30ಗೆ ಹಾಲು ಕಾಯಿಸ್ಕೊತೀನಿ. ಯಾಕಂದರೆ ಸ್ವಲ್ಪ ನಮ್ಮತ್ತೆ ಇದು ಕೇಸರಿ ತಂದು ಕೊಟ್ಟಿದ್ದರು, ಗೊತ್ತಿಲ್ಲ ಅದೇನಕ್ಕೆ ಕುಡಿತಾರೆ ಅನ್ನೋದು ನನಗೆ ಅದು ಗೊತ್ತಿಲ್ಲ ಅಷ್ಟು. ಕೇಸರಿ ಕುಡಿಬೇಕು ಅಂತಾರಲ್ಲ ಅಂತ ನಾನು ತಂದಿದ್ದಾರಲ್ಲ ಅಂತ ಕುಡಿತಾ ಇದ್ದೀನಿ. ನನಗೆ ಹಾಲಂದರೆ ಆಗೋದೇ ಇಲ್ಲ ಫಸ್ಟ್ ಆಫ್ ಆಲು. ತಂದಿದ್ದಾರಲ್ಲ ವೇಸ್ಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಕುಡಿದು ಸ್ವಲ್ಪ ವಾಕ್ ಮಾಡಿಬಿಟ್ಟು ಆಮೇಲೆ ಮಲ್ಕೋತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಪ್ರೆಗ್ನೆನ್ಸಿ ಡೈಲಿ ರೊಟೀನ್ ಹೀಗಿರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you, bye bye, see you.